ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
124, 293.
ಹ್ಞೂ ಸರ್.
ಏನಿದು ತಾಲೂಕು ಜಿಲ್ಲೆ?
ಹೌದು ಸರ್, ನನ್ನ ರೇಂಜ್ ಸರ್, Manvi sir.
ಈ Manvi ರೇಂಜ್ ಎಷ್ಟಾಗಿವ ಪ್ರಕರಣಗಳು?
ಹೌದು ಹೌದು ಸರ್. ಹೌದು ಸರ್.
ಆಮೇಲೆ 24, 25 122,
ಹೌದು ಹೌದು.
ಒಟ್ಟು 821 ಪ್ರಕರಣಗಳಾಗಿವ.
ಹೌದು.
ಏನ್ ಪ್ರಕರಣಗಳು ಇದರಲ್ಲಿ?
ಇದು 15A ಇದೆ ಅಲ್ಲ ಸರ್, ಅಕ್ರಮ ಮದ್ಯ ಮಾರಾಟ ಸಂಬಂಧ.
ಅಲ್ಲ, ಘೋರ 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 ಅಂದ್ರೆ ಏನು?
ಇಲ್ಲ ಇಲ್ಲ ಸರ್, ಕೋರ್ಟಿಗೆ ಕೊಟ್ಟಿರ್ತಕ್ಕಂಥ ಪ್ರಕರಣಗಳು, ಕೋರ್ಟಿಗೆ ಕೊಟ್ಟಿರ್ತಕ್ಕಂಥ ಪ್ರಕರಣಗಳು ಸರ್.
ಏನು ಘೋರ ಅಂತಂದ್ರೆ ಕೋರ್ಟ್.
ಕೋರ್ಟಿಗೆ ಕೊಟ್ಟಿದ್ದು ಇದು ಕಾಂಪೌಂಡೇಬಲ್ ಅಫೆನ್ಸ್ ಸರ್. ಇವೆಲ್ಲ ದಂಡ, ಮಾನ್ಯ ಅಬಕಾರಿ ಉಪಾಯುಕ್ತರು ದಂಡ ವಿಧಿಸಿ ಇಲಾಖೆ.
ಆಮೇಲೆ 15A ಅಂದ್ರೆ ಏನು?
ಅದೇ ಸಾರ್ವಜನಿಕ ಸ್ಥಳದಲ್ಲಿ ಸರ್.
ಅದೇನು ಪನಿಷ್ಮೆಂಟ್ ಏನು? ಅದು ಬರೀ ಸುಮ್ಮನೆ ದಂಡ ಕಟ್ಟಿ ಅಲ್ಲೇ ಅವತ್ತು ಕೇಸ್ ಆದ್ಮೇಲೆ
ದಂಡ ದಂಡ ಸರ್, ದಂಡ. ಇಲ್ಲ ಸರ್, DC ಅವ್ರು ದಂಡ ಹಾಕ್ತಾರೆ ಸರ್.
ಅದನ್ನು ಆಗ್ಯಾವ.
ಹ್ಞೂ ಸರ್.
ಈಗ 821 ಪ್ರಕರಣಗಳಿಗೆ ಎಷ್ಟು ಇತ್ಯರ್ಥ ಆಗ್ಯಾವ? ಒಂದು ಹಾಸ್ಟೆಲ್ ಕೆಪಾಸಿಟಿ ಎಷ್ಟು ಮಕ್ಕಳದ್ದು?
ಸರ್, ನಮಗೆ ಸರ್ಕಾರದಿಂದ ಮತ್ತೆ ನಿಗದಿ ಆಗಿದೆ ಸರ್, ಸ್ಟ್ರೆಂತ್ ಪ್ರಕಾರ ಆಗುತ್ತೆ sir, hostel sir, strength sir.
Unlimitation ಅಲ್ಲಿ ಈಗ
ಹೌದು ಸರ್, ಅದೇ ಸಮಸ್ಯೆ ಆಗ್ತಾ ಇರುತ್ತೆ ಸರ್.
ಮತ್ತೆ ಈಗ 11 ಹಾಸ್ಟೆಲ್ ಅಂತ ಹೇಳ್ತೀವಿ. ಈಗ ಹೆಚ್ಚಿಗೆ ಮಕ್ಕಳು ಬಂದಾಗೆಲ್ಲ ಅನ್ಲಿಮಿಟೇಷನ್ ಅಷ್ಟರಲ್ಲಿ 11ರಲ್ಲಿ ಹಾಸ್ಟೆಲ್ ಸರಿ ಹೋಗ್ತಾರ, ಬೇರೆ ಬಾಡಿಗೆ ಕಟ್ಟಡ ತಗೊಂಡು.
ಹಾಂ ಸರ್. ಸರ್, ನಮ್ಮ ಉದಾಹರಣೆ sir, local sir, B matric sir, ಇಲ್ಲಿ IBS ಹೊಸ ಬಿಲ್ಡಿಂಗ್ ಸರ್. ಅದು ಸ್ಟ್ರೆಂತ್ ಬಂದು ಸರ್ 90 ಸರ್. ಈಗ ಪ್ರೆಸೆಂಟ್ ಅಲ್ಲಿ 350 ಹುಡುಗರು ಸರ್. ಈಗ ಯಾಕಂದ್ರೆ ಸರ್, ನಮ್ಗೆ ಇನ್ನೊಂದು 3 ವರ್ಷ ಮಂಚಗಾದಿ ಬಂದಿದೆ ಸರ್.
ಮತ್ತೆ 350 ಮಕ್ಕಳನ್ನ ಎಲ್ಲಿ ಯಾವ್ದ್ರಾಗ ಅದ್ರಾಗ 90ರ ಕೆಪಾಸಿಟಿ ಹಾಸ್ಟೆಲ್ಗೆ ಯಾರ?
ಅದಕ್ಕೆ ನೆಲದ ಮಕ್ಕಳು ಅಡ್ಜಸ್ಟ್ ಆಗಿದೆ ಸರ್. ನಾಳೆ ಮಂಚಗಾದಿ ಬಂದ್ರೆ ಎರಡು ಬಿಲ್ಡಿಂಗ್ ನಮ್ಗೆ ಸರಿ ಆಗ್ತದೆ ಸರ್. ಸರ್, ನಮಗೆ ಮಂಚಗಾದಿ ಬಂದು ಸಪ್ಲೈ ಆಗಿಲ್ಲ ಸರ್.
ಅಲ್ಲ, ಬಾಡಿಗೆ ಕಟ್ಟಡ ತಗೋಬೇಕಲ್ಲ.
ಸರ್, ಓನ್ ಬಿಲ್ಡಿಂಗ್ ಇದೆ ಸರ್.
ಈಗ ಒಂದು ನಮಗೆ SC ST hostel ಇರ್ತದೆ.
ಎಸ್ ಎಸ್
SC ಹಾಸ್ಟೆಲ್ಗೆ ಕೆಪಾಸಿಟಿ ಜಾಸ್ತಿ ಆದ್ಮೇಲೆ ಒಂದು ಬಾಡಿಗೆ ಒಂದು ಮಾಡ್ಬೇಕಲ್ಲ.
ಇಲ್ಲ ಸರ್, ನಮ್ಮಲ್ಲಿ ಈಗ ಎಲ್ಲ ದೊಡ್ಡ ಬಿಲ್ಡಿಂಗ್, ಬಾಡಿ ತಗೊಂಡು ಬಿಲ್ಡಿಂಗ್ ದೊಡ್ಡದು ಸರ್.
ಅವ್ರದೇ ಬಾಡಿಗೆದಲ್ಲೇ ದೊಡ್ಡ ಸ್ವಂತ ಕಟ್ಟಡದಲ್ಲಿ.
ದೊಡ್ಡ ದೊಡ್ಡ ಬಿಲ್ಡಿಂಗ್ ಸರ್. ಸ್ವಂತ ಕಡೆ ಸರ್, ಅವನು ದೊಡ್ಡ ಸರ್. ಈಗ ನಮಗೆ ಮೇನ್ ಸರ್ ಎಲ್ಲ ಹುಡುಗ ಸ್ಟ್ರೆಂತ್ ಕರೆಕ್ಟ್ ಇದೆ ಸರ್. ಬಿ ಮೆಟ್ರಿಕ್ ಜಾಸ್ತಿ ಆಗ್ತದೆ ಸರ್. ಉದಾಹರಣೆ ಲೋಕಲ್ ಸರ್, ಲೋಕಲ್ ಸ್ವಲ್ಪ ಸಮಸ್ಯೆ. Girls hostel PVC sir, ಅದು ಹೋಮ್ ಬಿಲ್ಡಿಂಗ್ ನಡೀತದೆ ಸರ್. ಈಗ ಮಾತಾಬಲ್ಲಿ 4 ವರ್ಷ ಬಿಲ್ಡಿಂಗ್ ಐತೆ ಸರ್. ಈಗ 3 ತಿಂಗಳ ಬಿಲ್ಡಿಂಗ್ ಹೋದ್ರೆ ಅಲ್ಲಿ ಶಿಫ್ಟ್ ಆಗಿಬಿಡುತ್ತೆ ಸರ್.
ಈ ಪೋಸ್ಟ್ ಮೆಟ್ರಿಕ್ ಎಷ್ಟವ, ಪ್ರೀ ಮೆಟ್ರಿಕ್ ಎಷ್ಟವ?
ಸರ್, ಪೋಸ್ಟ್ ಮೆಟ್ರಿಕ್ 4 5 sir, Pre matric 7 sir.
5. ಆಮೇಲೆ ವೃತ್ತಿಪರದ ಅದ
ರುಚಿಪದ ಮಂಜೂರಾತಿ ಕಳಿಸಿ ಸರ್. ಈಗ ಇಲ್ಲ ಸರ್, ಬೇಕಂತ ಲೆಟರ್ ಸರ್.
ವೃತ್ತಿಪರದ ಹಾಸ್ಟೆಲ್ ಇಲ್ಲ ನಿಮ್ದು ಅದ BCM ಅದ.
ಈಗ ಯಾವುದು ಕಮಿಷನ್ ಅವ್ರು ಕಳಿಸಿದ ಅಲ್ಲಿ ಯಾವಾಗ ಹೋದ್ನಾಳ 2 ಸರ್.
ಈಗ ನಿಮಗೆ ಪ್ರೀ ಮೆಟ್ರಿಕ್ ಗೆ ಡಿಮ್ಯಾಂಡ್ ಆದ, ಮಕ್ಕಳ ಸಂಖ್ಯೆ ಜಾಸ್ತಿ, post matric
ಹೋಗ್ತಾಳ sir. Pre matric demand ಭಾಳ ಭಾಳ
ಬಹಳ ಅದ. ಈಗ ಹಾಸ್ಟೆಲ್ ಅನ್ಲಿಮಿಟೇಷನ್ ಆದ್ಮೇಲೆ ಹಾಸ್ಟೆಲ್ ಅಂದ್ರೆ ಈಗ ನಿಮ್ಗೆ ಏನ್ ಕೊರತೆ ಇಲ್ಲ ಈಗ?
ನಮ್ಮ ಹಾಸ್ಟೆಲ್ಗೆ ಮಂಚಗಾದಿ ಬಂದು ಸಪ್ಲೈ ಆಗಿದೆ ಸರ್, ಅದೇ ಸಮಸ್ಯೆ.
ಸಪ್ಲೈ ಆಗಿಲ್ಲ.
ಆಗಿದೆ.
ಮತ್ತೆ ಹೆಂಗ್ ಮಕ್ಕಳು ಹೆಂಗ ಅಲ್ಲಿ ಇರ್ತಾರ?
ನೆಲದಾಗ ಇರೋದು ಸರ್, ನಾನು ಅದೇ ನೆಲದ ಮಕ್ಕಳು.
ಅಲ್ಲ, ಕರೆಕ್ಟ್. ಈಗ ವಾಸ ಮಾಡೋದು ಎದ್ರಾಗ ಏನ್ ಅವರು ತಮ್ಮ ಸ್ವಂತ ತಗೊಂಡ್ಬರ್ತಾರ ಬೆಡ್ಶೀಟ್?
ಇಲ್ಲ, ನಾವು ಕೊಡ್ತೀವಿ ಸರ್, ಕೊಟ್ಟಿದ್ದೀವಿ, ಬೆಡ್ಶೀಟ್ ಎಲ್ಲ ಕೊಟ್ಟಿದ್ದೀವಿ ಸರ್ ನಾವು.
ಏನ್ ಕೊಟ್ರಿ? ಬೆಡ್ಶೀಟ್, ಚಾಪೆ,
ಸರ್, ಒಂದು ನೆಲದಾಗ ಹಾಕೋದಿಲ್ಲ ಸರ್.
ಟ್ರಂಕ್ಗಳು, ಮತ್ತೇನು ಅವ್ರಿಗೆ ಎಲ್ಲ?
ಟ್ರಂಕ್ ಇಲ್ಲ ಸರ್. ಸರ್, ನೆಲದಾಗ ಹಾಸಿಗೆ ಸರ್, ಅದ್ರ ಮೇಲೆ ಒಂದು ಇದು ಬೇರೆ ಬೇರೆ ಇನ್ನೊಂದು ಬೆಡ್ಶೀಟ್ ಸರ್, ಅದು ಒಂದು ಚಾದರ್ ಸರ್, ಆಮೇಲೆ ಇದು ಸರ್.
ಪ್ಲೇಟ್ಗಳು ಪ್ಲೇಟ್ ಅವೆಲ್ಲ ಅವ್ರಿಗೆ ಊಟದೆಲ್ಲ ಅವ್ರು ತರ್ತಾರ, ನೀವು ಕೊಡ್ತಾ ಇದ್ದೀರಿ?
ಹಾ, ಪ್ಲೇಟ್ ಸರ್, ಪ್ಲೇಟ್ ಆಗಿ ಸರ್. ನಾವು ಕೊಡ್ತೀವಿ ಸರ್, ಪ್ಲೇಟ್ ನಾವೇ ಕೊಡ್ತೀವಿ ಸರ್. ನೋಟ್ಬುಕ್ ಎಲ್ಲ ಸಪ್ಲೈ ಆಗಿದೆ, ಅದನ್ನು ಕೊಟ್ಟಿವಿ ಸರ್. ಈಗ ನಾಳೆ ನಾಡ್ದು ನಮಗೆ ಶೂಸ್ ಬರ್ತದೆ ಸರ್, ಆಟೋ ಕೊಟ್ಟು ಅವು ಬರ್ತದೆ ಸರ್. ಈಗ ಸೋಪ್ ಕಿಟ್ ನಮಗೆ ಬೆಂಗಳೂರು, ಮೈಸೂರು ಸಪ್ಲೈ ಆಗಿದೆ ಸರ್, MSL ಇವಾಗ KHL ಇಂದ. ಅದು ಎಲ್ಲ ಸ್ವಲ್ಪ ಸಮಸ್ಯೆ ಆಗಿದ್ದಕ್ಕೆ ನಾವು ಹೊರಗಡೆ ಈ ತಿಂಗಳು ಮಾತ್ರ ಹೊರಗಡೆ ಕರ್ಕೊಂಡು ಕೊಟ್ಟಿವಿ
ಬೇರೆ ಹಾಸ್ಟೆಲ್ಗಳಿಗೆಲ್ಲ ರಿಕ್ವೈರ್ಮೆಂಟ್ ಏನದ? ಮಂಚಗಳು ನೀವ್ ಏನ್
ಕೊಟ್ಟಿವಿ ಸರ್. ರೀಸೆಂಟ್ಲಿ ನಮ್ಮ ZP sir, ನಮ್ಗೆ ಎರಡು ಹಾಸ್ಟೆಲ್ ಮಾತ್ರ ಮಂಚಗಾಗಿ ಬಂತು ಸರ್. ಒಂದು
ಬರುವ ಏನು ನೀವೇ ಟೆಂಡರ್ ಮಾಡ್ತಾರ, ಸ್ಟೇಟ್ ಕೊಡ್ತಾರ?
ಇಲ್ಲ ಇದೆ sir, ZP state sir,
ಅಲ್ಲ, ಸ್ಟೇಟ್ ಟೆಂಡರ, ZP
ZP tender sir, ZP tender.
ಜಿಲ್ಲಾ ಇದರಲ್ಲಿ ಮಾಡ್ತಾರೆ.
Yes sir. ನಮ್ಮ ತಾಲೂಕಿಗೆ ಎರಡು ಹಾಸ್ಟೆಲ್ ಆಯ್ಕೆ ಆಗಿದೆ ಸರ್. ಒಂದು ಎರಡು PUC boys, PUC girls sir.
ಬಂದು ಸಪ್ಲೈ ಕೊಟ್ರ?
ಕೊಟ್ಟು ಸರ್, ಎಲ್ಲ ಕೊಟ್ಟು ಸರ್. ಮಂಚ ಬಂದು ಸರ್, ಗಾದಿ ತಂದು PUC sir ಬಾಯ್ಸ್ಗೆ 24 ಸರ್, ಗರ್ಲ್ಸ್ಗೆ 48 ಸರ್. ಡಬಲ್ ಟೋಟಲ್ 90 ಕಡೆ ಕೊಡ್ತಾರೆ.
90.
90 50 ಸರ್.
ಈಗಿನ ಎಷ್ಟು ಕೊರತೆ ಅದ ಈಗ?
ಅಲ್ಲಿ ಇನ್ನೂ 100 ಕೊಡ್ತಿದೆ sir.
150 ಮಕ್ಕಳು ಯಾವ ಹಾಸ್ಟೆಲ್ ಅಷ್ಟು ಮಕ್ಕಳಿಗೆ ಸಫಿಸೆಂಟ್ ಆಗಿ ಫುಡ್ ಬರ್ತಾ ಇದೆ, ಏನ್ ಕೊರತೆ ಇಲ್ಲ?
Yes sir, yes sir, yes sir, yes sir. ಇಲ್ಲ, ಬರ್ತದೆ ಸರ್. ನಮ್ದು ಕಂಪಲ್ಸರಿ ಬಯೋಮೆಟ್ರಿಕ್ ಐತೆ ಸರ್. ಅದ್ರಲ್ಲಿ ನಾವು ಬಯೋಮೆಟ್ರಿಕ್ ಪ್ರಕಾರನೇ ಮಾಡ್ಬೇಕು ಸರ್, ಯಾವ್ದು ಇದು ಮಾಡೋದು ಫುಲ್ ಸರ್.
ಬಯೋಮೆಟ್ರಿಕ್ ಇದು ಮಾಡ್ತಾರೆ.
ಎಸ್ ಸರ್, ಎಸ್ ಸರ್. 3 3 ಫೋಟೋ ಅಪ್ಲೋಡ್ ಮಾಡೋದು ಕಂಪಲ್ಸರಿ ಸರ್. ಬೆಳಗ್ಗೆದು, ಮಧ್ಯಾಹ್ನದ, ರಾತ್ರಿ ಸರ್.
ಯಾರು ಏಜೆನ್ಸಿ, ಏನ್ ಏಜೆನ್ಸಿ ನಿಮ್ಗೆ?
ಇದು ಸರ್ ಸಿಡಿ ಸಾಯಿ ಚಿಕ್ಕಬಳ್ಳಾಪುರ ಸರ್.
ಶಿರ್ಡಿ ಸಾಯಿ, ಚಿಕ್ಕಬಳ್ಳಾಪುರ.
ಹೌದು ಸರ್. ಡಿಸ್ಟಿಕ್ ಯಾವ್ದು ಪೂರ ಆಗಿದೆ, ಡಿಸ್ಟಿಕ್ ಪೂರ ಹೊರತಾಗಿದೆ ಸರ್.
ನಿಮಗೆ ಈಗ ಅದ್ರದ್ದು ಕಂಪ್ಲೇಂಟ್ಸ್ಗಳು ಸರಿ ಸಪ್ಲೈ ಕೊಡ್ತಾ ಇಲ್ಲ ಅಂತ ಹೇಳಿ ಮೊನ್ನೆ ಲೋಕಾಯುಕ್ತ ನಿಮ್ಮ ಇದ್ರ ಮೇಲೆ ಆಗಿದೆ.
ಯಾವ ಸರ್? ಎಸ್ ಸರ್. ನಾವು ಲೆಟರ್ ಕೊಟ್ಟಿವಿ ಸರ್.
ಸುಮೋಟೋ ಮಾಡ್ತೀವಿ.
ಕೆಲವೊಂದು ವಿಷಯ ಸರ್, ಅವ್ರು ಡೈಲಿ ಲೇಟಾಗಿ ಸಪ್ಲೈ ಮಾಡ್ತಾರೆ ಸರ್. ಈಗ
ಮತ್ತೆ ನೀವು ಈಗ ಇರೋ ವಾಸ್ತವಾಂಶ ಹೇಳು ಕರೆಕ್ಟ್ ಆಗಿ.
ಹಾಂ,
ಅವನು ಕರೆಕ್ಟ್ ಇನ್ ಟೈಮ್ ಸಪ್ಲೈ ಕೊಡ್ತಾ ಇದಾರ ಇಲ್ಲ?
ಸ್ವಲ್ಪ ಲೇಟಾಗಿ ಸಪ್ಲೈ ಮಾಡ್ತಾರೆ.
ಏನು ಬೇರೆ ವಾರ್ಡನ್ಗಳಿಗೆ ಬರ್ಡನ್ ಆಗ್ತಾ ಇದೆ, ಸಪ್ಲೈ ಕೊಡ್ತಾ ಇಲ್ಲ, ಮಕ್ಕಳೆಲ್ಲ ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ಅಲ್ಲೆಲ್ಲ ರೈತರಲ್ಲಿ.
ಹಾಂ ಸರ್. ಇಲ್ಲ
ಒಂದು ಈ ವಾರ ಕೊಡೋದನ್ನ ಇನ್ನೊಂದು 15 ದಿವಸ ಕೊಡೋದು, ಇನ್ನೊಂದು ತಿಂಗಳ ಬರೋದು ಆ ಟೈಪ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಒಂದು ವಾರ ಡಿಲೇ ಆಗುತ್ತೆ ಸರ್. ಎಲ್ಲ ತಾಲೂಕು ಸಪ್ಲೈ ಆಗುತ್ತೆ, ಲಾಸ್ಟ್ ನಮಗೆ ಬರುತ್ತೆ ಸರ್.
ಲಾಸ್ಟ್ ಯಾಕೆ ಬರ್ತಾರೆ? ಯಾವ ಆಯಾ ತಾಲೂಕುಗಳು ಮಾಡ್ಬೇಕಲ್ಲ, ಎಲ್ಲ ತಾಲೂಕು ಅವನೇ ಮಾಡ್ಬೇಕಂತ ಏನಿರ್ತದ?
ಇಲ್ಲ ಸರ್, ಇಡೀ ಜಿಲ್ಲೆಗೆ ಒಂದು ಟೆಂಡರ್ ಆಗಿದೆ ಸರ್.
ಅಲ್ಲ, ಏನೇ ಇರುವಂತ ಜಿಲ್ಲೆ ಅವನ ತಗೊಂಡು ನಾವ್ ಯಾರು ಕೇಳಿಲ್ಲ.
ಇಲ್ಲ ಜಿಲ್ಲೆ.
ಯಾವಾಗ ಟೈಮ್ ಬಂದಾಗ ಕರೆಕ್ಟ್ ಸಪ್ಲೈ ಯಾವ ತಿಂಗಳ ಮಾಡ್ಬೇಕು, ಯಾವ ಡೇಟ್ ಬೇಕು ಆ ಡೇಟಿಗೆ ಮಾಡ್ಬೇಕು ಅವನು.
ಖಂಡಿತ ಸರ್.
ಅಷ್ಟು ಕೆಪಾಸಿಟಿ ಇಲ್ಲ ಅಂದ್ರೆ ಜಿಲ್ಲೆ ಯಾಕೆ ತಗೊಂತಾರೆ?
ಅದೇ ಸರ್, ನಾವು ಮೊನ್ನೆ ಲೆಟರ್ ಕೊಟ್ಟಿವಿ ಸರ್, ಮೇಡಮ್ ಅವರು ಬಂದ.
ನೀನು ಬರೆಯ, ಈಗ ನಿಮ್ಮ ಆಫೀಸರಿಗೆ ಬರೀಬೇಕು, ಆಮೇಲೆ ಏನೇನ್ ತೊಂದ್ರೆ ಅವ ನೀನು ಬರೆಯೋದು.
ಎಸ್ ಸರ್, ಬರ್ರಿ ಸರ್. ಬರ್ರಿ ಸರ್, ಬರ್ದು ಕೊಟ್ಟಿದ್ದು ಸರ್. ಮೊನ್ನೆ ವಾಟ್ಸಪ್ ಎಲ್ಲ ಮನೆ ಪತ್ರ ಕೊಟ್ಟು.
ನಿನಗೆ ಇನ್ ಟೈಮ್ ಬಂದಿಲ್ಲ ಅಂದ್ರೆ ಸೀದಾ ಕಂಪ್ಲೇಂಟ್ ಬರೀ Total.
Yes sir, yes sir.
ನಿಮಗೆ ಜಿಲ್ಲೆಲ್ಲ ಸಪ್ಲೈ ಮಾಡ್ಕೊಂಡು ಬರ್ತಂತ ಹೇಳ್ದಲ್ಲ ಅವ್ನು ನಿಮಗೆ.
ಸರ್, ನಾವು ಫೋನ್ ಮಾಡಿದಾಗ ಫೋನೇ ಪಿಕಪ್ ಮಾಡಲ್ಲ ಸರ್ ಅವ್ರು. ಭಾಳ ಸಮಸ್ಯೆ ಐತೆ ಅದು.
ಮಾಡಲ್ಲ ಅಂದ್ರೆ ಬರೀ ಅವ್ನಿಗೆ ಅವ್ರ ಮೇಲೆ ಕಂಪ್ಲೇಂಟ್ ಬಿಲ್ ಕೂಡ ಮಾಡ್ಬೇಡ.
ಬರ್ದಿ ಸರ್, ಮಾಡಿ ಸರ್ ನಾನು.
ನೀನ್ ಸೈನ್ಯ ಮಾಡ್ಬೇಡ ಯಾವ ನೀನ್ ಒಂದು ಇನ್ಕಂಪ್ಲೀಟ್, ಯಾಕಂದ್ರೆ ಮಕ್ಕಳು ಬಡವ್ರ ಮಕ್ಕಳು ಹೋಗ್ತಾರೆ ಅಲ್ಲಿ, ಬೇರೆಯವ್ರು ಯಾರು ಇರೋದಿಲ್ಲ.
ಇಲ್ಲ, ಮಾಡಿ ಸರ್. ಎಸ್ ಸರ್.
ಬಡವರ ಮಕ್ಕಳಿಗೆ ನೀವು ಆಹಾರಗಳನ್ನ ಸರಿಯಾಗಿ ಅವ್ನು ಮಾಡೋದಿಲ್ಲ ಅಂದ್ರೆ ನೀನ್ ಸೀದಾ ಬರೆದು ಕೊಡು ರೈಟಿಂಗ್ ಕಂಪ್ಲೀಟ್ ಮಾಡ್ತಾರೆ ಇವ್ರಿಗೆ.
ಈಗ ಅದೇ. ಎಸ್ ಸರ್, ಖಂಡಿತ ಖಂಡಿತ. ಎಸ್ ಸರ್.
ಹಾ.
ಸರ್, ಇನ್ನೊಂದು ಸರ್, ಅದು ನಮ್ಮ ಇದು ಮೊನ್ನೆ ರೀಸೆಂಟ್ಲಿ ಮೀಟಿಂಗ್ ಆಯ್ತು ಸರ್. ಮೀಟಿಂಗ್ ಆದಾಗ ನಮ್ಮ ಮೇಡಮ್ ಒಂದು ಕಂಪಲ್ಸರಿ ಎಲ್ಲ ಹೈಸ್ಕೂಲ್ ಸರ್, ನಮ್ಮ ಮಾನ್ವಿ ತಾಲೂಕಲ್ಲಿ ಎಷ್ಟು ಗೌರ್ಮೆಂಟ್ ಹೈಸ್ಕೂಲ್ ಇದೆ ಸರ್, ಅಲ್ಲಿ ಕಂಪಲ್ಸರಿ ಸ್ಮಾರ್ಟ್ ಕ್ಲಾಸ್ನ. ಹಾಂ ಸರ್.
ಅವಕ್ಕೆ ಜಾಗ
ಜಾಗ ಸರ್, ಬಿಲ್ಡಿಂಗ್ ವರ್ಕ್ ನಡೆದಿದೆ ಸರ್.
ನಡೆದವರಿಗೆಲ್ಲ.
Sir, recently PUC girls sir, ಮಾತಕಲ್ಲಿ building already ಮುಗಿದಿದೆ ಸರ್.
ಆಮೇಲೆ ಹೊಸ ಹಾಸ್ಟೆಲ್ಗಳಿಗೆ ಪ್ರಪೋಸಲ್ ಕೊಟ್ಟಿಲ್ಲ ಇಲ್ಲಿ ಬೇಕಂತ ಹೇಳಿ.
ಸರ್, ಅದೇ ಸರ್, ನಾನು ಒಂದು ಫಾರ್ಮ್ಯಾಟ್ ಬೆಂಗಳೂರಿಂದ ಹೆಡ್ ಆಫೀಸ್ ಹೋಗಿ ಸರ್. ಅದು 17A, 17B, 17C format sir. ಅದು PU sir supply letter ಕೊಟ್ಟಿವಿ ಸರ್. ಸರ್, ಸಿಲ್ವರ್ ತಾಲೂಕಲ್ಲಿ 5 ಸರ್, ಕೌತಾಳ 2 ಸರ್, ಕೋತಾಳ ಇಲ್ಲ ಸರ್. ಹಾಕೊಂಡು ಈಗ ಹೇಳ್ತಾ ಅದು ಒಂದು ಸರ್ ಕೊಡ್ಬೇಕಾಗ್ತದೆ
ಯಾಕ ಕೊಡ್ಬೇಕಾಗಿತ್ತಲ್ಲ, ಮತ್ತೆ ಯಾಕೆ ಕೊಟ್ಟಿಲ್ಲ?
ಸರ್. ಅಲ್ಲಿ ಅಂಕಿ ಸಂಖ್ಯೆ ಐಡಿಯಾ ಇದೆ ಸರ್. ಅಂಕಿ ಸಂಖ್ಯೆ ಇದ್ದು ಸರ್.
ಐಡಿಯಾ ಇಲ್ಲ.
ಇಲ್ಲ ಸರ್, ಅಲ್ಲಿ ಎಷ್ಟು?
ಅಂಕಿ ಸಂಖ್ಯೆ ಯಾರು ಐಡಿಯಾ ಇರ್ಬೇಕು? ನಿನಗಿರ್ಬೇಕಾ, ನಮಗಿರ್ಬೇಕು?
ಇಲ್ಲ ಸರ್, PU sir
ಅದು ತಗೊಂಡು ಅವ್ರು ಕೂಡ BO ಅವ್ರಿಗೆ ಕೊಡಲ್ಲ ಅಂತ.
ಎಸ್ ಸರ್, ಕೊಡ್ತೀವಿ.
ಹಾ?
ಸರ್, ಈಗ ಅದು ಪಟ್ಟಿಯಲ್ಲಿ ಬಂದಿದೆ ಅಲ್ಲ, ಸ್ಟೇಟ್ ಇಂದಾನೆ ಬಂದಿದೆ ಸರ್.
ಹಾ.
ಇವ್ರು ನಮ್ಗೆ ಅಂಕಿ ಸಂಖ್ಯೆ
ಯಾವುದು?
BO ಮೇಲೆ ಅನ್ಬೇಡ್ರಿ.
ಇಲ್ಲ, ಅದೇ ಸರ್.
ಪಟ್ಟಿ ಸೆಲೆಕ್ಟ್ ಮಾಡಿದವ್ರು ಯಾರು?
ಈಗ ನೀವು ನಿಮಗೆ ಸ್ಟೇಟ್ ಬಂದಾಗ ನಿಮಗೆ BO ಹೆಸರ ಮೇಲೆ ಬಂದದ, ನಿಮ್ಮ ಹೆಸರ ಮೇಲೆ ಬಂದದ?
ಸರ್, ನಮಗೆ ಫಾರ್ಮ್ ಕೊಟ್ಟರು ಸರ್ ಒಂದು.
ಫಾರ್ಮ್ ಏನಂತ ಕೊಟ್ರೆ ನಿಮಗೆ ಇದನ್ನ ಫಿಲ್ಅಪ್ ಮಾಡಿ ಈಗ ನೀವು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ನೀವು ಆ ಬಂದಂತ ಏನ್ ನಿಮಗೆ ಗೈಡ್ಲೈನ್ಸ್ ಬಂದದ ಅದನ್ನ ನೀವು ಅವ್ರ ಹತ್ರ ಶೇರ್ ಮಾಡ್ಕೊಂಡು ಯಾರಾದ್ರೆ HM ಕೊಡದೇ ಇದ್ದಾಗ ನೀವು BO ಹೇಳ್ಕೊಂಡು ಕೊಡ್ತಾರೆ ಅವ್ರು.
ಮಾಡಿ ಸರ್. ಇದು ಕೊಟ್ಟಾರ ಸರ್. sir, ಅವ್ರ ಲೆಟರ್ ಪ್ರಕಾರ ಸರ್ ನಮಗೆ ಕೊಟ್ಟಾಳ ಇದು ಸರ್, ಸಿಲ್ವಾರ್ ಬಂದಿಲ್ಲ ಸರ್ ಈಗ. Yes sir, okay sir.
ಎಲ್ಲಿ ಗೋರ್ಕಲ್ಲು ಆಮೇಲೆ ಕುರ್ಡಿಗೆ ಯಾವ್ದು ಬಾಯ್ಸ್ ಗರ್ಲ್ಸ್ ಇರೋದು?
Bye sir, bye sir.
ಆ ಗರ್ಲ್ಸ್ ಕಳಿಸು.
Yes sir, okay sir.
Girls Kurdi ಒಳಗೆ ಕಳಿಸು.
Yes sir.
Boys ಇಲ್ಲಿ ಗೋರ್ಕಲ್ ಇಲ್ಲ ಇದ್ರ ಕಳಿಸು, ಯಾವ್ದು ಅರವಳ್ಳಿ.
Yes sir.
ಎರಡು ಹಾಸ್ಟೆಲ್ ಕಳಿಸು ಪ್ರಪೋಸಲ್.
Okay.
ಇದು ಬರೀ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.